ನಾಟಕವನ್ನ ಹೇಳ್ಕೊಡ್ತಾ ಇದ್ವಿ. ಆದ್ರೆ ಇವತ್ತು ನಿಮಗೆ ನೀತಿಯ ಜೊತೆ ನಿಮಗೊಂದು ಉತ್ತಮವಾದಂತಹ ಮಾರ್ಗದರ್ಶನವನ್ನ ಈ ನಾಟಕ ಮಾಧ್ಯಮದ ಮೂಲಕ ನಮ್ಮ ಆರಕ್ಷಕ ಸಿಬ್ಬಂದಿ ನಮ್ಮನ್ನ ಕಾಯೋದಕ್ಕೂ ಸೈ, ನಮ್ಮನ್ನ ರಂಜಿಸೋದಕ್ಕೂ ಸೈ, ಆ ಮೂಲಕ ನಮ್ಮನ್ನ ಎಚ್ಚರಿಸೋದಕ್ಕೂ ಸೈ ಅಂತ ಹೇಳಿ ಇವತ್ತು ಅದ್ಭುತವಾಗಿ ಈ ಒಂದು 1.5 ಗಂಟೆಗಳ ಅವಧಿಯಲ್ಲಿ ನಿಮಗೆ ಏನನ್ನ ಹೇಳಬೇಕು, ಒಂದು 100 ತರಗತಿಯನ್ನ ತೆಗೆದುಕೊಂಡು ನಾವೇನು ನಿಮಗೆ ಅರ್ಥ ಮಾಡಿಸ್ಬೇಕೋ ಅದನ್ನ ಈ 1.5 ಗಂಟೆಯಲ್ಲೇನೆ ನಿಮಗೆ ಅರ್ಥ ಮಾಡಿಸಿದ್ದಾರೆ. ನಿಮ್ಮೆಲ್ಲ ದೊಡ್ಡ ಚಪ್ಪಾಳೆ ನಮ್ಮ ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಬರಲಿ ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ.
ಕೂಡ ನಮ್ ನಾಗರಾಜ್ ಸರ್ ಹೇಳ್ದಾಗೆ ತುಂಬಾ ಭಯ ಇತ್ತು, ಏ ಏನ್ ಲಾಠಿ ಹಿಡ್ಕೊಂಡು ಹೊಡಿತಾರೆ ಹಾಗೆ ಹೀಗೆ ಅಂತ. ಬಟ್ ಅಂತಹ ಒಂದು ಬಿಡುವು ಸಮಯದಲ್ಲಿ ಬಂದು ನಮಗಿಂತಹ ಅದ್ಭುತವಾದಂತಹ ಸಂದೇಶವನ್ನ ನೀಡಿರುವಂತಹ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೀನಿ. ಮೊದಲನೇದಾಗಿ ನಮ್ಮ ಸಾಯಿ ಏಂಜಲ್ಸ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ, ಅದಕ್ಕಿಂತ ತುಂಬಾ ಹೇಳೋದಕ್ಕಾಗ್ತಿಲ್ಲ, ಅಷ್ಟೊಂದು ಖುಷಿ ಆಗ್ತಿದೆ. ಬಟ್ ಹೇಳ್ಬೇಕಂದ್ರೆ ಎಷ್ಟೋ ಜನ ವಿದ್ಯಾರ್ಥಿಗಳು ಒಳ್ಳೇದಕ್ಕಿಂತ ಕೆಟ್ಟದ್ದನ್ನೇ ಬಯಸೋದು ಜಾಸ್ತಿ. ಇಂತಹ ಒಂದು ಸಮಯದಲ್ಲಿ ಕೆಟ್ಟದ್ದು ತುಂಬಾ ಆಕರ್ಷಣೆಯನ್ನ ಮಾಡುತ್ತೆ. ಆದ್ರೆ ಅಂತಹ ಆಕರ್ಷಣೆಗಳಿಗೆ ನಾವು ಬಲಿಯಾಗಬಾರ್ದು. ಯಾಕೆಂದ್ರೆ ನಮ್ಮನ್ನೆಲ್ಲ ನಮ್ಮ ತಂದೆ ತಾಯಿಗಳು ಇಲ್ಲಿಗೆ ಏನೋ ಕಳ್ಸಿರ್ತಾರೆ ಅಂದ್ರೆ ಏನೋ ಒಂದು ಫ್ಯೂಚರ್ ಅಲ್ಲಿ ಅಚೀವ್ ಮಾಡ್ಲಿ ಅಂತ ಹೇಳ್ಬಿಟ್ಟು. ಆದ್ರೆ ಅಂತಹ ಒಂದು ಕೆಲಸಗಳನ್ನ ಬಿಟ್ಟು ಫ್ರೆಂಡ್ಸ್ಗಳ ಜೊತೆ ಸೇರಿ ಈ ಒಂದು ಮಾದಕ ವಸ್ತುಗಳು ಇವತ್ತು ನಮಗೆ ಖುಷಿ ಕೊಡ್ಬೋದು, ಆದ್ರೆ ಒಂದನ್ನ ನಾವು ಮನಸ್ಸಲ್ಲಿ ಇಟ್ಕೋಬೇಕು, ಇವತ್ತು ಯಾವುದೇ ಒಂದು ಖುಷಿ ಕೊಡುವಂತಹ ಸಂಗತಿ ಆಗಿರ್ಬೋದು, ಅದು ನಾಳೆ ನಮಗೆ ಖಂಡಿತ ದುಃಖವನ್ನ ಕೊಟ್ಟೆ ಕೊಡುತ್ತೆ. ಇವತ್ತು ನಾವು ಕಷ್ಟಪಟ್ಟು ಖಂಡಿತ ಓದಿದ್ರೆ ನಾಳೆ ನಮಗೆ ಅದೊಂದು ಖುಷಿ ಕೊಟ್ಟೆ ಕೊಡುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು.
ಫೋಟೋ ತಗೋ ಮಗ, ಫೋಟೋ ತಗೊಳ್ಳೋ.
ಈ ಮೂಲಕ ನಾನು ಪ್ರತಿಜ್ಞೆ ಮಾಡುವುದೇನೆಂದರೆ, ಮಾದಕ ವಸ್ತುಗಳ ಬಳಕೆ ವ್ಯಕ್ತಿಯ ಜೀವನದ ಮೇಲೆ ಹಾನಿಕಾರಕ ಪರಿಣಾಮವನ್ನು ಬೀರುತ್ತದೆ. ನನ್ನ ಆರೋಗ್ಯ, ಭವಿಷ್ಯ ಮತ್ತು ಸಮುದಾಯದ ಒಳಿತಿಗಾಗಿ ನಾನು ಮಾದಕ ವಸ್ತುಗಳಿಂದ ದೂರವಿರುತ್ತೇನೆ. ನನ್ನ ಸ್ನೇಹಿತರು, ಕುಟುಂಬ ಮತ್ತು ಸಮಾಜವನ್ನು ಕೂಡ ಈ ಅಪಾಯದ ಬಗ್ಗೆ ಜಾಗೃತಗೊಳಿಸುತ್ತೇನೆ. ನಾನು ಸದಾ ಸನ್ಮಾರ್ಗದಲ್ಲಿ ನಡೆಯುತ್ತಾ ನನ್ನ ಜೀವನವನ್ನು ಶ್ರದ್ಧೆ, ಶಿಸ್ತು ಮತ್ತು ಮಾನವೀಯ ಮೌಲ್ಯಗಳಿಂದ ಕಟ್ಟಿಕೊಳ್ಳುತ್ತೇನೆ. ನಾನು ಎಂದಿಗೂ ಗಾಂಜಾ, ಅಫೀಮಿನಂತಹ ಮಾದಕ ದ್ರವ್ಯದ ದುಶ್ಚಟಕ್ಕೆ ಬಲಿಯಾಗುವುದಿಲ್ಲ. ನನ್ನ ಸಂಬಂಧಿಕರು, ನೆರೆಹೊರೆಯವರು ಹಾಗೂ ಯುವ ಜನಾಂಗವನ್ನು ಈ ಬಗ್ಗೆ ಎಚ್ಚರಿಸುವ ಮೂಲಕ ಸದೃಢ ಸಮಾಜದ ನಿರ್ಮಾಣಕ್ಕಾಗಿ ಮಾದಕ ವಸ್ತು ವ್ಯಸನ ಮುಕ್ತ ಭಾರತವನ್ನು ಕಟ್ಟಲು ಶ್ರಮಿಸುತ್ತೇನೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್. Thank you.